Hi, welcome to my channel. ನಾನಿವತ್ತು Chicken ಸುಕ್ಕ, Chicken ಸಾರು ಮಾಡ್ತಿದ್ದೇನೆ. ಅದಕ್ಕೆ ಫಸ್ಟಿಗೆ ಚಿಕನ್ನ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ, ಉಪ್ಪು, ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕಿ 15 ಮಿನಿಟ್ಸ್ವರೆಗೂ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ತೆಗೆದು ಹೊರಗಿಟ್ಟಿದ್ದೇನೆ. ಅದಕ್ಕೀಗ 4 ಆನಿಯನ್ನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಒಂದು ಟೊಮೆಟೊ, 2 ಗ್ರೀನ್ ಚಿಲ್ಲಿ ಎರಡನ್ನ ಕಟ್ ಮಾಡಿಕೊಂಡು ಬಾಣಲಿ ಇಟ್ಟೆ. ಬಾಣಲಿಗೆ ಆಯಿಲ್ ಹಾಕಿದೆ. ಆಯಿಲ್ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಫ್ರೈ ಆದ ನಂತರ ಜೀರಿಗೆ, ಹಾಫ್ ಸ್ಪೂನ್ ಜೀರಿಗೆ, ಏಲಕ್ಕಿ, ಗಸಗಸೆ ಹಾಕ್ಕೊಂಡೆ. ನಂತರ ಸಾಸಿವೆ ಹಾಕ್ಕೊಂಡೆ ನಾನು. ಸಾಸಿವೆ ಬೇಕಿದ್ರೆ ಹಾಕ್ಕೋಬೋದು, ಬೇಡ ಆದರೆ ಪರವಾಗಿಲ್ಲ. ಸಾಸಿವೆ ಹಾಕಿದ್ಮೇಲೆ ಕರಿ ಲೀವ್ಸ್ ಹಾಕ್ಕೊಂಡೆ. ಕರಿ ಲೀವ್ಸ್ ಫ್ರೈ ಮಾಡಿಕೊಂಡು ಆನಿಯನ್ ಕಟ್ ಮಾಡ್ಕೊಂಡಿರೋ ಆನಿಯನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದೆ. ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ಕಟ್ ಮಾಡ್ಕೊಂಡಿದ್ದನ್ನು ಹಾಕಿದೆ. ಅದನ್ನು ಚಿಕನ್ ಮಸಾಲಕ್ಕೆ ಏನೆಲ್ಲ ಬೇಕಂತ ಸ್ಕ್ರೀನಲ್ಲಿ ಹಾಕಿದ್ದೇನೆ, ಅದನ್ನೇ ನಾನು ಮಸಾಲಕ್ಕೆ ಹಾಕ್ಕೊಂಡೆ. ಟೊಮೆಟೊ ಮತ್ತು ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಚಿಕನ್ ಹಾಕ್ಕೊಂಡೆ. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಾದ ನಂತರ ನಾನು ಮಸಾಲ ಕರ್ದಿದ್ರಲ್ಲಿ ಸ್ವಲ್ಪ ಮಸಾಲ ತೆಗೆದು ಚಿಕನ್ ಬೇಯೋ ಮುಂಚೆ ಹಾಕಿ ಬೇಯಿಸ್ಕೊಂಡಿದ್ದೆ ಒಟ್ಟಿಗೆ. ಅದಕ್ಕೆ ತೆಂಗಿನ ಹಾಲು ಹಾಕಿದ್ದೆ. ಚೆನ್ನಾಗಿ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಚಿಕನ್ ಸುಕ್ಕ ಮಾಡೋಣ. ಚಿಕನ್ ಬೆಂದಿದೆ ಅದು ಆಲ್ರೆಡಿ. ನಾನು ಅದಕ್ಕೀಗ 2 ಸ್ಪೂನು ತುಪ್ಪ ಹಾಕ್ಕೊಂಡೆ ಮತ್ತು 2 ಸ್ಪೂನು ಆಯಿಲ್ ಹಾಕ್ಕೊಂಡೆ. ಎಣ್ಣೆ ಬಿಸಿಯಾದ ನಂತರ 4-5 ಬೆಳ್ಳುಳ್ಳಿ, ಆಮೇಲೆ 2 ಕರಿ ಲೀವ್ಸು, 1 ಸ್ಪೂನು ಜೀರಿಗೆ, 1 ಬ್ಯಾಡಿಗೆ ಮೆಣಸು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಒಂದು ಆನಿಯನ್ನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೇನೆ. ಆನಿಯನ್ನ ಹಾಕ್ಕೊಂಡೆ. ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚಿಕನ್ ಸುಕ್ಕಕ್ಕೆ ನಾನು ಒಂದು ಕೊಬ್ಬರಿಗೆ ಚಿಕನ್ ಮಸಾಲಾನ ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕಬೇಕು. ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಒಂದು 2-3 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಆದ ನಂತರ ಆಗ ಬೇಯಿಸಿಟ್ಟ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚಿಕನ್ ಸುಕ್ಕ ರೆಡಿ ಆಯಿತು. ನೀರು ದೋಸೆ, ಕೋಳಿ ರೊಟ್ಟಿ, ಚಿಕನ್ ಸಾರು, chicken sukka. Thank you. Please subscribe, like, share ಮಾಡಿ.